ಅದೇ ಸೇಮ್ ತರಹದ ಹಪ್ಪಳ ತಿಂದು ತಿಂದು ಬೇಜಾರಾಗಿದ್ರೆ ಈ ಹೊಸ ತರಹದ ಹಪ್ಪಳ ಒಂದ್ಸತಿ ಟ್ರೈ ಮಾಡ್ರಿ. ನಮಸ್ಕಾರ, Shravani Adugemane ಗೆ ಸ್ವಾಗತ. ನಾನು ರಶ್ಮಿ. ಕೇವಲ 2 ಬಟಾಟೆ ಅಂದರೆ ಆಲೂಗಡ್ಡೆ ಮತ್ತು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನಿಂದ ಈ ಹಪ್ಪಳ ನೀವು ತಯಾರಿಸಬಹುದು. ಬಹಳ ಸಿಂಪಲ್ ಮತ್ತು ಈಸಿ ಮೆಥಡ್ ಇದೆ. ಹಾಗಾದರೆ ಜಾಸ್ತಿ ತಡ ಮಾಡೋದು ಬೇಡ, ಈ ಹಪ್ಪಳ ಹೇಗೆ ತಯಾರಿಸೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಮೊದಲನೇ ಸತಿ ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಅದ್ರ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನನ್ನು ಸಹ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ ಪ್ರೆಸ್ ಮಾಡಿರಿ. ಅದರಿಂದ ನಾವು ಹೊಸ ವಿಡಿಯೋ ಹಾಕಿದಾಗ ಮುಂಚೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಹಪ್ಪಳ ಮಾಡೋಕ್ಕೆ ನಾನು ಇಲ್ಲಿ 2 ಮೀಡಿಯಮ್ ಸೈಜ್ ಆಲೂಗಡ್ಡೆ, ಅಂದರೆ ನಮ್ಮ ಸೈಡ್ ಇದಕ್ಕೆ ಬಟಾಟೆ ಅಂತಾರೆ, ಅವನ್ನ ತಗೊತಾ ಇದ್ದೀನಿ. ನಾನು ಬಟಾಟೆ ಅಂದಾಗ ನಿಮ್ಮಲ್ಲಿ ಬಹಳ ಜನ ಕಮೆಂಟ್ ಮಾಡ್ತಾ ಇರ್ತೀರ, ಬಟಾಟೆ ಅಲ್ಲ potato ಅಂತ. ಹೌದು, ಇಂಗ್ಲೀಷ್ನಲ್ಲಿ ಇದಕ್ಕೆ potato ನೇ ಅಂತಾರೆ, ಆದರೆ ನಮ್ಮ ಸೈಡ್ ನಾವು ಉತ್ತರ ಕರ್ನಾಟಕದಲ್ಲಿ ಇದಕ್ಕೆ ಬಟಾಟೆ ಅಂತಲೇ ಕರಿತೀವಿ. ಇವನ್ನ ಸಿಪ್ಪೆ ತೆಗೆದು ತಗೊಳ್ಳೋಣ. ಸಿಪ್ಪೆ ತೆಗೆದ ನಂತರ ಇವನ್ನ ನೀರಿನಲ್ಲೇ ಹಾಕಿ ಇಡ್ರಿ, ಅಂದರೆ ಇವು ಕಪ್ಪಾಗಲ್ಲ. 2 ಬಟಾಟೆ ಈ ರೀತಿ ಸಿಪ್ಪೆ ತೆಗೆದು ತಗೋರಿ. ನಾನು 2 ಬಟಾಟೆನ ಸಿಪ್ಪೆ ತೆಗೆದಾಗಿದೆ. ಇವಾಗ ಇವನ್ನ ಚೆನ್ನಾಗಿ ತೊಳೆದು ಇದರಲ್ಲಿ ಬೇರೆ ನೀರು ತಗೊಂಡು ಈ ಬಟಾಟೆನ ನಾವು ತೆಳ್ಳನ್ ಪೀಸ್ನಲ್ಲಿ ಕಟ್ ಮಾಡ್ಕೊಂಡು ತಗೊತಾ ಇದ್ದೀವಿ. ನೋಡ್ರಿ, ಈ ಥರ ಚಿಪ್ಸ್ ರೀತಿ ಇವನ್ನ ಕಟ್ ಮಾಡಿರಿ, ಅಥವಾ ನೀವು ಬೇಕಂದರೆ ಇವನ್ನ ಸ್ಕ್ವೇರ್ ಆಕಾರದಲ್ಲಿ ಸಹ ಕಟ್ ಮಾಡಿರಿ. ಒಟ್ಟಿನಲ್ಲಿ ಇವನ್ನ ನಾವು ತೆಳ್ಳಗೆ ಕಟ್ ಮಾಡಬೇಕು. ಎರಡನೇ ಬಟಾಟೆ ಕೂಡ ಇದೇ ರೀತಿ ಕಟ್ ಮಾಡ್ಕೊಂಡು ತಗೊಳ್ಳೋಣ. ನೋಡ್ರಿ, ಈ ಥರ 2 ಬಟಾಟೆ ಕಟ್ ಮಾಡ್ಕೊಂಡ ನಂತರ ಇವಾಗ ಇವನ್ನ ಒಂದು ಸ್ವಲ್ಪ ಈ ರೀತಿ ತಿಕ್ಕಿ ತಿಕ್ಕಿ ಒಂದು 2 ಸತಿ ಚೆನ್ನಾಗಿ ತೊಳೆದು ತಗೋರಿ. ಅಂದರೆ ಇದರಲ್ಲಿನ ಸ್ಟಾರ್ಚ್ ಪ್ರಮಾಣ ಕಡಿಮೆ ಆಗತ್ತೆ. ಇಲ್ಲಿ ಇಂಪಾರ್ಟೆಂಟ್ ವಿಷಯ ಅಂದರೆ ನಾವು ತೊಗೊಂಡಿರೋ ಈ ಬಟಾಟೆ ಅಂದರೆ ಆಲೂಗಡ್ಡೆ ಏನಿದಾವೆ ನೋಡ್ರಿ, ಇವು ಹೊಸ ಆಲೂಗಡ್ಡೆ ಇರಬೇಕು. ಅಂದ್ರೇ ನಾವು ಮಾಡ್ತಾ ಇರೋ ಈ ಹಪ್ಪಳ ಅಥವಾ ಚಿಪ್ಸ್ ಏನಿದೆ ನೋಡ್ರಿ, ಇವು ಚೆನ್ನಾಗಿ ಬರ್ತವೆ. ಇವಾಗ ಇವನ್ನ ನಾವು ಗ್ರೈಂಡ್ ಮಾಡಬೇಕು. ಕಟ್ ಮಾಡಿರೋ ಈ ಎಲ್ಲ ಬಟಾಟೆ ಹೋಳು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ಇದರಲ್ಲಿ 1 ಕಪ್ನಷ್ಟು ನೀರು ಹಾಕಿ ಎಷ್ಟು ಆಗತ್ತೆ ಅಷ್ಟು ಸಣ್ಣಕ್ಕೆ ರುಬ್ಕೊಂಡು ತಗೋರಿ. ನೀರಿನ ಪ್ರಮಾಣ ನಾನು ಎಷ್ಟು ತಿಳಿಸ್ತಾ ಇದ್ದೇನೆ ನೋಡ್ರಿ, ಅಷ್ಟೇ ಹಾಕ್ರಿ, ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ. ಇದನ್ನು ನಮ್ಮ ಅಗಾರೋ ಹೆವಿ ಡ್ಯೂಟಿ ಗ್ರೈಂಡರ್ನಲ್ಲಿ ಗ್ರೈಂಡ್ ಮಾಡ್ಕೊಂಡು ತಗೊಳ್ಳೋಣ. ನಾವು ಇದನ್ನು ಆದಷ್ಟು ಸಣ್ಣಕ್ಕೆ ಗ್ರೈಂಡ್ ಮಾಡಿದ್ದೀವಿ, ಆದರೂ ಸಹ ಇದರಲ್ಲಿ ಬಟಾಟೆ ದೊಡ್ಡ ದೊಡ್ಡ ತುಂಡು ಉಳಿಯೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಇದನ್ನು ಸೋಸ್ಕೊಂಡು ತಗೊಳ್ಳೋಣ. ಈ ಥರದ ಒಂದು ಸಾಣ್ಗೆಯಲ್ಲಿ ಇದನ್ನು ಸೋಸ್ರಿ. ಸ್ಪೂನ್ನಿಂದ ಈ ರೀತಿ ಒಂದು ಸ್ವಲ್ಪ ಕೈ ಆಡಿಸ್ತಾನೆ ಇದನ್ನು ಸೋಸ್ಕೊಂಡು ತಗೋರಿ.
ಉಳಿದಿರೋ ಈ ಬಟಾಟೆ ತುಂಡು ನೀವು ಸಾರಿನಲ್ಲಿ ಅಥವಾ ಪಲ್ಯದಲ್ಲಿ ಹಾಕ್ಬೋದು, ಅಥವಾ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇನ್ನೊಂದು ಸತಿ ಗ್ರೈಂಡ್ ಮಾಡಿ ಇದರಲ್ಲಿ ಸೇರಿಸ್ಬೋದು. ಇವಾಗ ಲೇಟ್ ಮಾಡಬಾರ್ದು. ಗ್ಯಾಸ್ ಮೇಲೆ ಒಂದು ದಪ್ಪನ ತಳ ಇರೋ ಪಾತ್ರೆಯಲ್ಲಿ ನಾವು ಗ್ರೈಂಡ್ ಮಾಡಿರೋ ಈ ಆಲೂಗಡ್ಡೆನ ಮೆಜರ್ ಮಾಡಿ ಹಾಕಬೇಕು. ನಾವು ಯಾವ ಕಪ್ನಿಂದ ನೀರು ಹಾಕಿದ್ವಿ ನೋಡ್ರಿ, ಅದೇ ಕಪ್ನಿಂದ ಇದನ್ನು ಅಳತೆ ಮಾಡಿ ತಗೋರಿ. ನೋಡ್ರಿ, ಇದು ಕರೆಕ್ಟಾಗಿ 2 ಕಪ್ನಷ್ಟು ಆಗಿದೆ. ಸೊ 1 ಕಪ್ಗೆ 2 ಕಪ್ನಷ್ಟು ನೀರು ಹಾಕಬೇಕು. ಇಲ್ಲಿ 2 ಕಪ್ನಷ್ಟು ಮಿಕ್ಸ್ಚರ್ ಆಗಿದೆ. ಇದರಲ್ಲಿ ನಾವು 4 ಕಪ್ನಷ್ಟು ನೀರು ಹಾಕ್ತಾ ಇದ್ದೀವಿ. ನಾನು ಇಲ್ಲಿ 4 ಕಪ್ನಷ್ಟು ನೀರು ಹಾಕಿದಾಗ ಮಿಕ್ಸ್ಚರ್ ಗಟ್ಟಿ ಆಗೋಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಯಿತು. ಸೊ ನೀವು ಬೇಕಂದರೆ ಇಲ್ಲಿ 3 ಕಪ್ನಷ್ಟೇ ನೀರು ಹಾಕ್ಬೋದು, ಪರವಾಗಿಲ್ಲ. ಗ್ಯಾಸ್ ಲೋ ಟು ಮೀಡಿಯಮ್ ನಡುವೆ ಇಟ್ಟು ಈ ರೀತಿ ಬಿಡದೆ ಕೈ ಆಡಿಸ್ತಾನೆ ಇದನ್ನು ನಾವು ಕುದಿಸ್ಕೊಂಡು ತಗೊತಾ ಇದ್ದೀವಿ. ಇಲ್ಲಿ ಗಮನ ಇರಲಿ, ನಾವು ಮಿಕ್ಸ್ಚರ್ನ ಎಷ್ಟು ಚೆನ್ನಾಗಿ ಕುದಿಸ್ತೇವೆ ನೋಡ್ರಿ, ಅಷ್ಟೇ ಪರ್ಫೆಕ್ಟಾಗಿ ನಮ್ಮ ಹಪ್ಪಳ ಬರ್ತವೆ. ಇದು ಹಸಿ ಬಿಸಿ ಉಳಿದ್ರೆ ಹಪ್ಪಳ ಸೀಳೋ ಸಾಧ್ಯತೆ ಇರುತ್ತೆ. ಇದನ್ನು ನಾವು ಹೇಗೆ ಬೇಯಿಸ್ತೇವೆ ನೋಡ್ರಿ, ಹಾಗೆ ಕ್ರಮೇಣ ಇದು ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ನಮಗೆ ಇದ್ರ ಕಲರ್ ಒಂದು ಸ್ವಲ್ಪ ಕೆಂಪು ಅಥವಾ ಡಾರ್ಕ್ ಅಂತ ಇರ್ಬೋದು, ಆದರೆ ಮಿಕ್ಸ್ಚರ್ ಬೆಂದ ನಂತರ ಇದು ಬೆಳ್ಳಗೆ ಆಗತ್ತೆ. ನಾನು ಇದನ್ನು ಬೇಯಿಸ್ತಾ ಇದ್ದು 10 ನಿಮಿಷ ಆಗಿದೆ. ನಾನು ಆಗಲೇ ಹೇಳಿದ ಹಾಗೆ ಇದ್ರ ಕಲರ್ ನೀವು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಬೆಳ್ಳಗೆ ಆಗಿದೆ. ಇದೇ ರೀತಿ ಬಿಡದೆ ಕೈ ಆಡಿಸ್ತಾನೆ ಇದನ್ನು ಇನ್ನೊಂದು 10 ನಿಮಿಷ ಬೇಯಿಸಿ ತಗೊಳ್ಳೋಣ. ಗ್ಯಾಸ್ ಸ್ವಲ್ಪ ಕೂಡ ಹೈ ಫ್ಲೇಮ್ನಲ್ಲಿ ಇಡಬೇಡ್ರಿ, ಮೀಡಿಯಮ್ ಫ್ಲೇಮ್ನಲ್ಲಿ ಇಡ್ರಿ ಅಥವಾ ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಬೇಯಿಸ್ಕೊಂಡು ತಗೋಬೇಕು. ಇದನ್ನು ಬೇಯಿಸ್ತಾ ಇದ್ದು 15 ನಿಮಿಷ ಆಗ್ತಾ ಬರ್ತಾ ಇದೆ. ಇದರಲ್ಲಿ ಇವಾಗ 1/4 ಚಮಚೆಯಷ್ಟು papad ಖಾರ್, ಇದು ನಮ್ಮ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ. ಇದರಿಂದನೇ ನಾವು ಮಾಡ್ತಾ ಇರೋ ಈ ಚಿಪ್ಸ್ ತುಂಬ ಗರಿಗರಿ ಆಗಿ ಬರ್ತವೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಉಪ್ಪು ಹಾಕಬೇಕಾದ್ರೆ ಇಲ್ಲಿ ಬಹಳ ಕಡಿಮೆ ಉಪ್ಪು ಹಾಕ್ರಿ, ಯಾಕಂದರೆ ಒಣಗಿದ ನಂತರ ಉಪ್ಪಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಸೊ ನೋಡಿಕೊಂಡು ಒಂದು ಸ್ವಲ್ಪ ಕಡಿಮೆನೇ ಉಪ್ಪು ಹಾಕ್ರಿ. ಟೋಟಲ್ ಆಗಿ 20 ನಿಮಿಷ ಬೇಯಿಸಿದ ನಂತರ ನೀವು ನೋಡ್ತಾ ಇರ್ಬೋದು ಮಿಕ್ಸ್ಚರ್ ನಮಗೆ ಬೇಕಾಗಿರೋ ಹದಕ್ಕೆ ಗಟ್ಟಿ ಆಗಿದೆ. ನೀವು ಬೇಕಂದರೆ ಇದನ್ನು ಇನ್ನೊಂದು ಸ್ವಲ್ಪ ಬೇಯಿಸಿ ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡ್ಕೊಂಡು ತಗೋಬಹುದು. ಮಿಕ್ಸ್ಚರ್ ಚೆನ್ನಾಗಿ ಬೆಂದಿದೆ ಅಥವಾ ಚಿಪ್ಸ್ ಹಾಕೋಕ್ಕೆ ರೆಡಿ ಇದೆ ಅಂತ ಹೇಗೆ ಚೆಕ್ ಮಾಡೋದು ಅಂತ ತೋರಿಸ್ತೇನೆ ನೋಡ್ರಿ. ಮಿಕ್ಸ್ಚರ್ನ ಮೇಲಿಂದ ಹಾಕಿದಾಗ ಲಾಸ್ಟ್ ಡ್ರಾಪ್ ಬೀಳೋಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇಲ್ಲಾಂದರೆ ಸೌಟ್ನ ಹೊಳಸಿ ಈ ರೀತಿ ಒಂದು ಲೈನ್ ಡ್ರಾ ಮಾಡಿರಿ, ಇದು ಕೂಡಬಾರ್ದು. ನೋಡ್ರಿ, ನಮ್ಮ ಮಿಕ್ಸ್ಚರ್ ರೆಡಿ ಇದೆ. ಇವಾಗ ಗ್ಯಾಸ್ ಆಫ್ ಮಾಡಿ ಇದನ್ನು ಕೆಳಗೆ ಇಳಿವಿ ಒಂದು ಸ್ವಲ್ಪ ಹೊತ್ತು ಆರೋಕೆ ಬಿಡೋಣ. ನಾವು ಮಾಡ್ತಾ ಇರೋ ಈ ಹಪ್ಪಳ ಅಥವಾ ಚಿಪ್ಸ್ ಏನಿದಾವೆ ನೋಡ್ರಿ, ಇವನ್ನ ಪ್ಲಾಸ್ಟಿಕ್ ಶೀಟ್ ಮೇಲೇನೆ ಹಾಕಬೇಕು. ಮಿಕ್ಸ್ಚರ್ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಇರುತ್ತೆ ನೋಡ್ರಿ, ಆಗನೇ ಇದರಿಂದ ಹಪ್ಪಳ ಹಾಕ್ರಿ. ಇವನ್ನ ಸ್ವಲ್ಪನೂ ಸ್ಪ್ರೆಡ್ ಮಾಡಬೇಡ್ರಿ, ಯಾಕಂದರೆ ಇವು ಆಲ್ರೆಡಿ ಬಹಳ ತೆಳ್ಳಗೆ ಆಗ್ತವೆ. ಸೊ ಜಸ್ಟ್ ಬ್ಯಾಟರ್ನ ಈ ರೀತಿ ದಪ್ಪನೇ ಹಾಕ್ರಿ.
ಇವನ್ನ ಖಡಕ್ ಬಿಸಿಲಿನಲ್ಲಿ 2ರಿಂದ 3 ಗಂಟೆ ಒಣಗಿಸಿದ್ರೆ ಸಾಕು, ಇವು ಚೆನ್ನಾಗಿ ಒಣಗ್ತವೆ. ಒಣಗಿದ ನಂತರ ಈ ಚಿಪ್ಸ್ ನೋಡ್ರಿ ಈ ರೀತಿ ಬರ್ತವೆ. ನೀವು ಇವನ್ನ ಸ್ಟೋರ್ ಮಾಡಬೇಕು ಅಂತ ಇದ್ದರೆ ಬ್ಯಾಟರ್ನ ಇನ್ನೊಂದು ಸ್ವಲ್ಪ ಗಟ್ಟಿ ಆಗೋವರೆಗೂ ಬೇಯಿಸಿ ನಂತರ ಹಪ್ಪಳ ಮಾಡಿರಿ, ಅಂದರೆ ಇವು ಒಂದು ಸ್ವಲ್ಪ ದಪ್ಪ ಆಗ್ತವೆ. ಸೊ ಗಾಜಿನ ಥರ ಕಾಣುವಂಥ ನಮ್ಮ ಈ ಗಾಜಿನ ಚಿಪ್ಸ್ ರೆಡಿ ಇದ್ದಾವೆ. ನಾನು ಇವನ್ನ ಹೀಗೆ ಪ್ಲೇನ್ ಆಗಿ ಮಾಡಿದ್ದೀನಿ, ಅಂದರೆ ಇದರಲ್ಲಿ ಖಾರ ಹಾಕಿಲ್ಲ. ನೀವು ಬೇಕಂದರೆ ಖಾರಕ್ಕೆ ಇದರಲ್ಲಿ ಒಣಮೆಣಸಿನ್ಕಾಯಿ ತುಂಡು, ಅಂದರೆ ರೆಡ್ ಚಿಲ್ಲಿ ಫ್ಲೇಕ್ಸ್ ಅಂತಾರೆ ನೋಡ್ರಿ, ಅವನ್ನ ಹಾಕ್ಬಹುದು. ಅಥವಾ ನಿಮಗೆ ಇಷ್ಟ ಇದ್ದರೆ ಜೀರಿಗೆ, ಎಳ್ಳು, ಅಜ್ವಾನ ಇವನ್ನೆಲ್ಲ ಹಾಕಬಹುದು. ನಾನು ಇಲ್ಲಿ ಎಲ್ಲ ಚಿಪ್ಸ್ ತೆಗ್ದಿದ್ದೀನಿ. ಈ ರೀತಿ ಇವನ್ನ ತಯಾರಿಸಿ ನಾವು ಏರ್ ಟೈಟ್ ಕಂಟೈನರ್ನಲ್ಲಿ ಇವನ್ನ ಸ್ಟೋರ್ ಮಾಡಿ ಇಟ್ಟರೆ ನಾರ್ಮಲ್ ನಾವು ಹಪ್ಪಳ ಹೇಗೆ ಸ್ಟೋರ್ ಮಾಡ್ತೇವೆ ನೋಡ್ರಿ, ಆ ರೀತಿ ಇವನ್ನ ವರ್ಷಾನ್ಗಟ್ಲೆ ಸ್ಟೋರ್ ಮಾಡಿ ಇಡಬಹುದು. ಇವು ಕೆಡಲ್ಲ. ಇವನ್ನ ಜಾಸ್ತಿ ಹೊತ್ತು ಎಣ್ಣೆಯಲ್ಲಿ ಬಿಡಬಾರ್ದು ನೋಡ್ರಿ. ಈ ರೀತಿ ಒಂದು 2 ಸೆಕೆಂಡ್ ಸಾಕು, ಇವು ಫ್ರೈ ಆಗಿಬಿಡ್ತವೆ. ನಾನು ಇದೇ ಥರ ಬಹಳಷ್ಟು ಅಂದರೆ ಹುರುಳಿಕಾಳು, ಮಿಕ್ಸ್ ಕಾಳಿನ ಹಪ್ಪಳ, ಉದ್ದಿನ ಬೇಳೆ ಹಪ್ಪಳ, ಮಾವಿನ ಹಣ್ಣಿನ ಹಪ್ಪಳ, ಹಲಸಿನ ಹಣ್ಣಿನ ಹಪ್ಪಳ, ಈ ರೀತಿ ವೆರೈಟಿ ಹಪ್ಪಳದ ರೆಸಿಪೀಸ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವಿನ್ನೂ ಆ ವಿಡಿಯೋಸ್ನ ನೋಡಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ, ಪ್ಲೀಸ್ ಚೆಕ್ ಮಾಡಿರಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ಹೊಸ ತರಹದ ಆಲೂಗಡ್ಡೆ ಹಪ್ಪಳ ಅಥವಾ ಚಿಪ್ಸ್ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಕಮೆಂಟ್ನಲ್ಲಿ ತಿಳಿಸ್ರಿ. ವಿಡಿಯೋ ಇಷ್ಟ ಆದರೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಬ್ಯುಸಿ ಲೈಫ್ನಲ್ಲಿ ಟೈಮ್ ತೆಗೆದು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದ. ಭೇಟಿಯಾಗೋಣ ಇದೇ ಥರದ ಮತ್ತೊಂದು ಹೊಸ ರುಚಿಯಾಗಿರೋ ಗರಿಗರಿಯಾಗಿರೋ ಇನ್ಸ್ಟಂಟ್ ಹಪ್ಪಳದ ರೆಸಿಪಿ ಜೊತೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.